Hi friends, RG Tayloring ಕ್ಲಾಸಿಗೆ ಸ್ವಾಗತ. ನಾನಿವತ್ತು ಫ್ರಂಟಲ್ಲಿ ಗಿಟಾರ್ ಶೇಪ್ ಯಾರೆಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರಿಗೆ ನಾನು ಎಕ್ಸಸೈಸಲ್ಲಿ ನೋಟ್ಸ್ ಕೊಡ್ತೀನಿ. ಮತ್ತು ಹಾಗೆ ಈ ಲೈನಿಂಗ್ ಪೀಸಲ್ಲಿ ನಾನು ಮಾರ್ಕ್ ಹಾಕಿದ್ದೀನಿ. ಇದೆರಡರ ಬಗ್ಗೆ ನಿಮಗೆ ವಿವರಣೆಯಾಗಿ ಇವತ್ತು ಹೇಳ್ತೀನಿ. ಅಂದರೆ ಈಗೆಲ್ಲ ಟ್ರೆಂಡ್ ಬಂದಿದೆ, ಫ್ರಂಟಲ್ಲಿ ಈ ರೀತಿ ಗಿಟಾರ್ ಶೇಪನ್ನು ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ಇದನ್ನು ಯಾವ ರೀತಿ ನೀವು ಮಾರ್ಕ್ ಮಾಡ್ಕೊಬೇಕು ಇವತ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಒಂದ್ಸತಿ ನೋಟ್ಸಲ್ಲಿ ಹೇಳ್ತೀನಿ, ನೆಕ್ಸ್ಟ್ ನಿಮಗೆ ಲೈನಿಂಗ್ ಪೀಸಲ್ಲಿ ನಾನು ಮಾರ್ಕ್ ಮಾಡಿರೋದು ಹೇಳ್ತೀನಿ. ನೆಕ್ಸ್ಟ್ ಡೇ ನಾಳೆ ಸ್ಟಿಚಿಂಗ್ ಮಾಡೋದನ್ನು ಹೇಳ್ಕೊಡ್ತೀನಿ. ನಿಮಗೆ ನೋಟ್ಸ್ ಇದೇ ರೀತಿಯೇ ನೀವು ಸ್ಕ್ರೀನ್ಶಾಟ್ ತಗೊಂಡು ನೀವು ತೆಗೆದು ಇಟ್ಕೋಬೋದು. ನಿಮ್ಮ ನೋಟ್ಸಲ್ಲಿ ನೀವು ಬರ್ಕೊಂಡು ನೆಕ್ಸ್ಟ್ ಈ ರೀತಿ ಸ್ಟಿಚ್ ಮಾಡುವಾಗ ಮರ್ತೋಗಲ್ಲ, ಈ ರೀತಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಈಗ ಫಸ್ಟ್ ಬಂದುಬಿಟ್ಟು ನಾನು ನೋಟ್ಸಲ್ಲಿ ನಿಮಗೆ ಹೇಳ್ತೀನಿ ಯಾವ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕಂತ. ಇದು ಫ್ರಂಟಿನ ನಾಲ್ಕನೇ ಒಂದು ಭಾಗ ನಾನು ಮಾರ್ಕ್ ಹಾಕೊಂಡಿರೋದು. ನೋಡಿ, ಇಲ್ಲಿ ಬಂದ್ಬಿಟ್ಟು ಉದ್ದ, ಫ್ರಂಟ್ ಪಾರ್ಟ್ ಉದ್ದ, ಹಾಗೆ ಪ್ರಿನ್ಸ್ ಕಟ್ ಎಷ್ಟು ಇಡೋದು ಅಂತ, ಫ್ರಂಟ್ ಡೀಪು, ಹಾಗೆ ಗಿಟಾರ್ ಶೇಪ್ ಯಾವ ರೀತಿ ಹಾಕೋದು ಅಂತ, ಹಾರ್ಮೋಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಬರ್ದಿದ್ದೀನಿ. ಬಿಗಿನರ್ಸ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅರ್ಥ ಆಗೋದು, ಅಥವಾ ಈಗ ಸ್ಟಿಚ್ ಮಾಡ್ತಿರೋರು ಈ ರೀತಿ ಡಿಸೈನ್ ಸ್ಟಿಚ್ ಮಾಡಬೇಕು ಅನ್ನೋರಿಗೆ ಇದು ನೋಡಿದ ತಕ್ಷಣನೇ ಅರ್ಥ ಆಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿಗೆ ಇದು ಫ್ರಂಟ್ ಪಾರ್ಟ್ ಅಷ್ಟೇ ನಾನು ತಗೊಂಡಿರೋದು. ಇಲ್ಲಿಂದ ಇಲ್ಲಿಗೆ ಮೈ ಉದ್ದ ಬರುತ್ತೆ 14 + 1 15. ಒಂದು ಫ್ರಂಟ್ ಪಾರ್ಟಲ್ಲಿ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು. ನಾನು ಈ ಲೈನಿಂಗಲ್ಲಿ 16 ತಗೊಂಡಿದ್ದೀನಿ. ಹಾಗೆ ಬಂದ್ಬಿಟ್ಟು ಕುತ್ತಿಗೆ ಅಗಲ ಬರ್ದಿದ್ದೀನಿ ಎಷ್ಟು ಅಂಥೇಳಿ 2.5. ಹಾಗೆ ಭುಜ ಶೋಲ್ಡರ್ ಬರ್ದಿದ್ದೀನಿ 3.25 ಅಂತ. ಹಾರ್ಮೋಲ್ ಎಷ್ಟು ಅಂತ ಬರ್ದಿದ್ದೀನಿ 5.5. ಹಾಗೆ 3/4 ಇಂಚಿಗೊಂದು, 1.25 ಇಂಚಿಗೊಂದು ಹಾರ್ಮೋಲ್ ಶೇಪನ್ನು ಹಾಕಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ 2 ಇಂಚು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಪ್ರಿನ್ಸ್ ಕಟ್ ಬಂದ್ಬಿಟ್ಟು ಇಲ್ಲಿಂದ ಇಲ್ಲಿಗೆ 3 ಇಂಚು ಮತ್ತು 2 ಇಂಚು ನಾವು ಶೇಪ್ ತೆಗೆಯೋದಕ್ಕೆ ನೋಡಿ ಈ ರೀತಿ ಶೇಪ್ ಹಾಕಬೇಕು. ಇಲ್ಲಿಂದ ನಾವು ಟೇಪ್ ಇಟ್ಟು ಅಳತೆ ಮಾಡಿ ಅರ್ಧಕ್ಕೆ ನಾವು ಈ ರೀತಿ ಮಾರ್ಕ್ ಹಾಕೋಬೇಕು. ತುಂಬ ಈಸಿಯಾಗಿ ನಿಮಗೆ ಇಂಪಾರ್ಟೆಂಟ್ ಆಗಿ ಇದು ಯಾವ ರೀತಿ ನಾವು ನೆಕ್ ಶೇಪ್ ಗಿಟಾರ್ ಶೇಪನ್ನು ಹಾಕೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಇದನ್ನು ನಾನು ಸ್ಟಿಚ್ ಮಾಡೋದನ್ನು ನಮ್ಮ RG tailoring class ವಿಡಿಯೋದಲ್ಲೇ ಹಾಕಿದ್ದೀನಿ. ಅದರಲ್ಲಿ ಕಟ್ಟಿಂಗ್ ನಾನು ಸ್ವಲ್ಪ ಸ್ಪೀಡಾಗಿ ಹೇಳಿ ಸ್ಟಿಚಿಂಗು ಸಹ ಸ್ಪೀಡಾಗಿ ಮಾಡಿದ್ದೀನಿ. ನಿಮಗೆ ಅಲ್ಲಿ ಅರ್ಥ ಆಗಿಲ್ಲದೆ ಇರ್ಬೋದು ಅಂದ್ಬಿಟ್ಟು ಇವತ್ತು ನೋಟ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ನೀವು ಈ ಗಿಟಾರ್ ಶೇಪು ನಿಮ್ಗೆ ಯಾರಾದರೂ ನೆಕ್ ಡಿಸೈನ್ ಸ್ಟಿಚ್ ಮಾಡಿ ಅಂತ ಕೊಟ್ಟರೆ ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಗಿಟಾರ್ ಶೇಪ್ ಡಿಸೈನ್ ಕಟ್ ಮಾಡೋದಕ್ಕೆ ಏನೆಲ್ಲ ಫಾರ್ಮುಲಾ ಬಳಸಬೇಕು, ಈ ರೀತಿ ಶೇಪ್ ಯಾವ ರೀತಿ ಬರಬೇಕು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಈಗ ನೋಟ್ಸಲ್ಲಿ ಹಾಗೆ ಹೇಳ್ತೀನಿ. 2.25, 2.5, ಸಾರಿ 2.5 ಕುತ್ತಿಗೆ ಅಗಲ ತಗೊಂಡಿದ್ದೀನಿ. ಮತ್ತು ಇಲ್ಲಿ 1/4 ಇಂಚು ಬಿಡಬೇಕು, ಅಂದರೆ ಸ್ಟಿಚ್ಚಿನ ಲೈನಿಂಗ್ ಹೋಗುತ್ತೆ. ಹಾಗೆ ಈ ಮೂರಲ್ಲಿ ನಾವು ಯಾವ ರೀತಿ ಮಾರ್ಕನ್ನು ಮಾಡ್ಕೋಬೇಕು ಅಂತ ಹೇಳ್ತೀನಿ ನೋಡಿ. ಇಲ್ಲಿಂದ ಇಲ್ಲಿಗೆ ಎರಡು ಕಾಲು, ಎರಡು ಕಾಲಿಗೆ ಒಂದು ಪಾಯಿಂಟ್ ಮಾಡ್ಕೊಬೇಕು. ಎರಡು ಕಾಲು ಅಂತಂದರೆ ನೋಡ್ತಾ ಇರ್ಬೋದು, 1 ಇಲ್ಲಿಗೆ ಎರಡು ಕಾಲು ಬರುತ್ತೆ. ಈ ಎರಡು ಕಾಲನ್ನು ನಾವು ಇಲ್ಲಿಂದ ಇಲ್ಲಿಗೆ ಇಡಬೇಕು. ಫಸ್ಟ್ ಬಂದುಬಿಟ್ಟು ಫ್ರಂಟು ಡೀಪು ಅಂದರೆ 7 ಇಂಚು ಡೀಪ್ ತೊಗೊಂಡಿದ್ದೀವಿ. ಇದು ಬ್ಲೌಸ್ ಬಂದುಬಿಟ್ಟು ನಾರ್ಮಲ್ ಕಟ್ಟಿಂಗ್, ಯಾವುದೇ ಥರ ಬೋಟ್ ನೆಕ್ ಕಟ್ಟಿಂಗ್ ಅಲ್ಲ, ನಾರ್ಮಲ್ ನೀವು ಯಾವ ರೀತಿ ಕಟ್ಟಿಂಗ್ ಮಾಡ್ತೀರೋ ಆ ರೀತಿ. ಆದರೆ ಇಲ್ಲಿ ಫ್ರಂಟಲ್ಲಿ ಮಾತ್ರ ಪ್ರಿನ್ಸ್ ಕಟ್ ಕೊಟ್ಟಿರುವಂಥದ್ದು. ನೀವಿಲ್ಲಿ ಪ್ರಿನ್ಸ್ ಕಟ್ ಬೇಡ, ಬೆಲ್ಟ್ ಪಟ್ಟಿ ಇಟ್ಕೊಳ್ತೀನಿ ಅಂದರೂ ಸಹಿತ ಬೆಲ್ಟ್ ಪಟ್ಟಿನ ಇಟ್ಕೋಬೋದು. ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಕಾಲು ಮತ್ತು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು. ಅರ್ಧ ಇಂಚು ಅಂತಂದರೆ ನೀವು ನೋಡ್ಬೋದು, ಇಲ್ಲಿಂದ ಇಷ್ಟಕ್ಕೆ ಅರ್ಧ ಇಂಚು ಆಯಿತಾ. ಇಲ್ಲಿ ಅರ್ಧ ಇಂಚು ಗ್ಯಾಪ್ ಬಿಡಬೇಕು, ಆಗ ಕರು ಶೇಪ್ ಕೊಟ್ಕೋಬೇಕು. ಮತ್ತು ಇಲ್ಲಿಂದ ಕಾಲು ಇಂಚು, ಕಾಲು ಇಂಚು ಅಂತಂದರೆ ಇಲ್ಲಿಂದ ಇಷ್ಟಕ್ಕೆ ಇದು ಎರಡನೇ ಲೈನ್ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟಾಗಿ ಎರಡನೇ ಲೈನ್ ಇದೆಯಲ್ಲ, ಇದು ಇಲ್ಲಿಂದ ಇಲ್ಲಿಗೆ ಕಾಲು ಇಂಚಿಗೆ ಇಟ್ಕೋಬೇಕು. ಮತ್ತು ಹಾಗೆ ಬಂದು ಇಲ್ಲಿಂದ ಎರಡು ಕಾಲು, ನೀವು ಟೇಪ್ ಹಿಡ್ಕೊಂಡು ಎರಡು ಕಾಲಿಗೆ ಎರಡು ಕಾಲಿಗೆ ನೀವು ಒಂದು ಪಾಯಿಂಟನ್ನು ಮಾಡಿಕೊಂಡು ನೆಕ್ಸ್ಟು ಇಲ್ಲಿಂದ ಒಂದೂವರೆಗೆ ಈ ರೀತಿ ಒಂದು ಗೆರೆಯನ್ನು ಹಾಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿ ನಿಮಗೆ ಎಕ್ಸ್ಪ್ಲೇನ್ ಕೊಟ್ಟರೆ ನಿಮಗೆ ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಂದ 1 ಇಂಚಿಗೆ, ಹಾಗೆಯೇ ಇಲ್ಲಿ ನಾವು ಪಾಯಿಂಟ್ ಮಾಡಿದ್ದೀವಲ್ಲ ಎರಡು ಕಾಲು ಅಂತೇಳಿ, ಹಾಗೆಯೇ ನೀವು ಆರಾಮಾಗಿ ಈ ರೀತಿ ಹೊರಗೆ ಬಂದಿರುತ್ತಲ್ಲ, ಇಲ್ಲೂ ಸಹ ಅರ್ಧ ಇಂಚಿಗೆ, ಹಾಗೆ ಇಲ್ಲೂ ಸಹ ಅರ್ಧ ಇಂಚಿಗೆ, ಹಾಗೆ ಇಲ್ಲಿ ನೀವು ಕಾಲು ಇಂಚಿಗೆ ಹೊರಗೆ ಬಂದುಬಿಟ್ಟು ಇಲ್ಲಿಂದ ಈ ರೀತಿ ಶೇಪ್ ಸೇರಿಸ್ಬೇಕು. ಗಿಟಾರ್ ಶೇಪು ಈ ರೀತಿ ಕೊಡ್ಬೋದು. ಹಾಗೆಯೇ ಇಲ್ಲಿಂದ 3, ಇಲ್ಲಿಂದ ಇಲ್ಲಿಗೆ 3 ಇಂಚು, 3 ಇಂಚು ಅಂದರೆ ಇಷ್ಟು, ಮತ್ತು ಇಲ್ಲಿಂದ ಇಲ್ಲಿಗೆ 2 ಇಂಚು ಅಂದರೆ ಪ್ರಿನ್ಸ್ ಕಟ್ ಕಟ್ ಮಾಡೋದಕ್ಕೆ ನಾನು ಬೆಲ್ಟ್ ಪಟ್ಟಿನೇ ತಗೊಳ್ತಿದ್ದೆ. ನಾನು ಈ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಒಬ್ಬರು ಕಾಲ್ ಮಾಡಿದ್ರು, ಪ್ರಿನ್ಸ್ ಕಟ್ಟಿಗೆ ಒಂದು ಸ್ವಲ್ಪ ನಮಗೆ ಅರ್ಥ ಆಗ್ತಿಲ್ಲ ಹೇಳಿ ಅಂತ ಹೇಳ್ಬಿಟ್ಟು. ಏನೂ ಇಲ್ಲ, ಇಲ್ಲಿ ಸ್ಟಾರ್ಟಿಂಗ್ ಇದು ಈ ಥರ ಫೋಲ್ಡಿಂಗ್ ಇರುತ್ತಲ್ಲ ಫ್ರೆಂಡ್ಸ್, ಇದು ಫ್ರಂಟ್ ಪಾರ್ಟೇ ಫೋಲ್ಡಿಂಗ್ ಇರುತ್ತಲ್ವ, ಈ ಫೋಲ್ಡಿಂಗ್ ಇರೋ ಕಡೆಯಿಂದ ನೀವು 3 ಇಂಚಿಗೆ ಇಟ್ಕೊಂಡು ಇಲ್ಲಿಂದ 2 ಇಂಚಿಗೆ ಇಟ್ಕೊಂಡ್ರೆ ಆಯಿತು. ಹಾಗೆಯೇ ನಾನು ಬ್ಲೌಸ್ ಪೀಸಲ್ಲೂ ಸಹಿತ ಹಾಕಿದ್ದೀನಿ. ನಿಮಗೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಗಿಟಾರ್ ಶೇಪ್ ನೋಡಿ. ಈಗ ನಿಮಗೆ ನಾನು ಈ ನೋಟ್ಸ್ ಥರ ಸಿಗುತ್ತೆ, ಈಸಿ ಆಗುತ್ತೆ ನೀವು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನು ಮೊನ್ನೆ ಸಹ ನಿಮಗೆ ವಿಡಿಯೋ ಮಾಡಿದ್ದೆ, ಫ್ರಂಟಲ್ಲಿ ಕರು ಶೇಪ್ ಹಾಕೋದು. ಅಂದರೆ ಈ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನೀವು ನೋಡ್ಕೊ ಬರ್ಬೋದು. ಈ ರೀತಿ ಇದ್ದಾಗ ನಮಗೆ ತಕ್ಷಣವೇ ಅರ್ಥ ಆಗುತ್ತೆ ಅಲ್ವಾ. ಇವತ್ತು ಗಿಟಾರ್ ಶೇಪು ನೋಡಿ, ಈಗ ನಾನು ಬಟ್ಟೆ ಮೇಲೆ ನಿಮಗೆ ಕರೆಕ್ಟಾಗಿ ಹೇಳ್ತೀನಿ, ಆಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಫ್ರಂಟ್ ಪಾರ್ಟು ಅಂದರೆ ಫ್ರಂಟ್ ಪಾರ್ಟಲ್ಲಿ ಇದು ಉದ್ದ ಬಂದುಬಿಟ್ಟು 14 ಇಂಚು ಇತ್ತು ನೋಡಿ, 14 ಇಂಚು ಪ್ಲಸ್ 1 ಇಂಚು. ಮತ್ತು ನಾರ್ಮಲಾಗಿ ನಾನು ಎಲ್ಲ ಬ್ಲೌಸಿಗೆ ತೋರಿಸ್ದಂಗೆ ಫ್ರಂಟಲ್ಲಿ 1 ಇಂಚು ಎಕ್ಸ್ಟ್ರಾ ತೊಗೊಳ್ತೀವಿ, ಅಲ್ಲಿಗೆ 16 ಇಂಚು ಬಂತು. ಹಾಗೆಯೇ ಇದರ ಮೈ ಉದ್ದ ಬಂದುಬಿಟ್ಟು 16 ಇಂಚ್ ಆಯಿತು. ಅಂದರೆ ರೆಡಿ ಬಂದಿರೋದು 14 ಇಂಚು, ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಫ್ರಂಟಲ್ಲಿ 1 ಇಂಚು ಬೇಕಾಗತ್ತೆ ನಮಗೆ, ಪ್ರಿನ್ಸ್ ಕಟ್ಟು ನಾವು ಸೇರಿಸ್ಕೊಬೇಕಾದ್ರೆ ಗಿಡ್ಡ ಬಂದುಬಿಡುತ್ತೆ. ಇದಕ್ಕೆ ಬಟ್ಟೆ ಕೊಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಹಾಗೆ ಬಂದುಬಿಟ್ಟು ಕುತ್ತಿಗೆ ಅಗಲ ನಾನು ನೋಟ್ಸಲ್ಲಿ ಹೇಳಿರ್ತೀನಿ. ಕುತ್ತಿಗೆ ಅಗಲ ಬಂದುಬಿಟ್ಟು 2.5 ನೋಡ್ತಾ ಇದ್ದೀರಲ್ವ, 2.5. ಹಾಗೆ ಶೋಲ್ಡರ್ ಬಂದುಬಿಟ್ಟು ಭುಜ ಬಂದುಬಿಟ್ಟು 3.25 ನೋಡಿ, ಕರೆಕ್ಟಾಗಿ 3 ಕಾಲಿಗಿದೆ. ಹಾಗೆ ಹಾರ್ಮೋಲ್ ಬಂದುಬಿಟ್ಟು 5.5. ಇದು ನಾರ್ಮಲ್ ಬ್ಲೌಸ್ ಕಟ್ಟಿಂಗು, ಫ್ರಂಟಲ್ಲಿ ಮಾತ್ರ ಗಿಟಾರ್ ಶೇಪು. ಹಾಗೆಯೇ ಇಲ್ಲಿ ಒಂದು ಕಾಲಿಗೆ ಒಂದು ಮಾರ್ಕ್, ಈ ಮಾರ್ಕು, 3/4 ಇಂಚಿಗೆ ಈ ಮಾರ್ಕು. ಫಸ್ಟು ನಾಲ್ಕನ್ನು ಇದು ಕಟ್ ಮಾಡ್ಕೊಬೇಕು, ಆಮೇಲೆ ಎರಡು ಶೇಪನ್ನು ತೆಗಿಬೇಕಾಗತ್ತೆ. ಹಾಗೆಯೇ ಬಂದುಬಿಟ್ಟು ಇಲ್ಲಿಂದ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು ಪ್ರಿನ್ಸ್ ಕಟ್ ಕಟ್ ಮಾಡೋದಾದರೆ. ಆಮೇಲೆ ಇಲ್ಲಿಂದ 2 ಇಂಚು ಆಯಿತಾ. ಹಾಗೆ ಇಲ್ಲಿಂದ 2 ಇಂಚಿಗೆ ಈ ರೀತಿ ಒಂದು ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ನೀವು ಕರು ತೆಗೀರಿ ನೋಡಿ, ಹೀಗೆ ಇಲ್ಲಿ ತನಕ ತಂದುಬಿಟ್ಟು ನಿಲ್ಲಿಸ್ಬಿಟ್ಟು ನಂತರ ಇದನ್ನು ಈ ರೀತಿ ಶೇಪ್ ಕೊಡಿ, ಕರೆಕ್ಟಾಗಿ ಬರುತ್ತೆ. ಹಾಗೆಯೇ ಈಗ ಉಳಿದಿರೋದು ಫ್ರಂಟಲ್ಲಿ. ಫ್ರಂಟಲ್ಲಿ ನೋಡಿ, ಫಸ್ಟು ನಾವು ಎಷ್ಟು ಇಂಚಿಗೆ ತಗೊಂಡಿದ್ದೀವಿ ಅಂತಂದರೆ 7 ಇಂಚಿಗೆ ತಗೊಂಡಿದ್ದೀವಿ. 7 ಇಂಚಲ್ಲಿ 1/4 ಇಂಚು ಬಿಟ್ಬಿಟ್ಟು ಇದು ಸ್ಟಿಚ್ಚಿಂಗಿಗೆ ಹೋಗುತ್ತೆ. ಇಲ್ಲಿಂದ 2¼ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು, ಮತ್ತೆ 2¼ ಇಂಚಿಗೆ ಇಲ್ಲಿಂದ ಮತ್ತೆ ಒಂದು ಮಾರ್ಕ್ ಮಾಡ್ಕೊಬೇಕು. ಹಾಗೆ ಇಲ್ಲಿ 1/4 ಇಂಚು ಈ ರೀತಿ ಹೊರಗಡೆ ತರಬೇಕು, ಅಂದರೆ ಗಿಟಾರ್ ಶೇಪ್ ಬರಬೇಕಲ್ಲ ಹಾಗಾಗಿ. ಆಮೇಲೆ ಇದು 2ರಿಂದ 2¼ ಪಾಯಿಂಟ್ ಇತ್ತಲ್ವ, ಈ ಟೇಪನ್ನು ನೀಟಾಗಿ ಈ ರೀತಿ ಮಡ್ಚ್ಕೊಂಡು ಮಧ್ಯಕ್ಕೊಂದು ಈ ರೀತಿ ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಅರ್ಧ ಇಂಚಿಗೆ ಈ ರೀತಿ ಒಳಗೆ ಕರು ಬರೋದಕ್ಕೆ, ಹಾಗೆ ಇಲ್ಲಿ ಇದೆರಡರ ಮಧ್ಯೆ ಪಾಯಿಂಟ್ ಮಾಡಿಕೊಂಡು ಮಡ್ಚ್ಕೊಂಡು ಈ ರೀತಿ ಪಾಯಿಂಟ್ ಆದ ತಕ್ಷಣ ಅರ್ಧ ಇಂಚು ಈ ರೀತಿ ಒಳಗೆ ತಗೊಳ್ಳಿ. ನಂತರ ಇಲ್ಲಿಂದ 1 ಇಂಚಿಗೆ ಒಂದು ಈ ರೀತಿ ಪಾಯಿಂಟ್ ಮಾಡಿಕೊಂಡು ಈ ರೀತಿ ಒಂದು ಗೆರೆ ಹಾಕ್ಕೊಂಡು ನೆಕ್ಸ್ಟು ನೀವು ಈ ರೀತಿ ಶೇಪನ್ನು, ಗಿಟಾರ್ ಶೇಪನ್ನು ಈ ರೀತಿ ಫ್ರೀ ಹ್ಯಾಂಡಲ್ಲಿ ನೀವು ಕೊಡ್ಬೋದು. ನಿಧಾನಕ್ಕೆ ಯೋಚನೆ ಮಾಡಿ ಹಾಕಿ ನೋಡಿ, ಏನೂ ಇಲ್ಲ. ಇದನ್ನ ಈ ರೀತಿ ಒಂದು ಸತಿ ಹೊರಗೆ ತರೋದು, ಮತ್ತು ಒಳಗೆ ಹೋಗೋದು, ಮತ್ತು ಇಲ್ಲೊಂದು 1/4 ಇಂಚು ಹೊರಗೆ ತರೋದು, ಹಾಗೆಯೇ ಇಲ್ಲಿ ಒಂದು ಹೀಗೆ ಹೊರಗೆ ತಂದು ಹೀಗೆ ಮಾಡೋದು. ಇದು ಗಿಟಾರ್ ಶೇಪು ಎಷ್ಟು ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಡೈರೆಕ್ಟಾಗಿ ಈ ರೀತಿ ಕಟ್ ಮಾಡಬೇಡಿ. ಇದನ್ನು ನೀವು ಒಂದು ಡೈರೆಕ್ಟಾಗಿ ಕಟ್ ಮಾಡಿದ್ರು ನೀವು ಅದನ್ನು ಸಹ ಸ್ಟಿಚಿಂಗ್ ತೋರಿಸ್ತೀನಿ, ಇಲ್ಲ ಅಂದರೆ ಕ್ಯಾನ್ವಾಸ್ ಪೇಪರ್ ಮೇಲೆ ಹಾಕ್ಬಿಟ್ಟು ಸ್ಟಿಚ್ ಮಾಡ್ಬೋದು. ನಾವು ಮೊನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ಇದೇ ರೀತಿಯೇ ಶೇಪ್ ಕಟ್ ಮಾಡಿ ಇದಕ್ಕೆ ನಾನು ಕ್ಯಾನ್ವಾಸ್ ಏನೂ ಕೊಟ್ಟಿಲ್ಲ, ಹಾಗೇನೆ ಎಂಬ್ರಾಯ್ಡ್ರಿ ಮಾಡಿಸಿ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನೀವು ಕ್ಯಾನ್ವಾಸ್ ಹಾಕೋದಕ್ಕೆಲ್ಲ ಈಗೇನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಗೇನೆ ಕಟ್ ಮಾಡಿಬಿಟ್ಟು ಬೇಕಿದ್ರೆ ನಿಮಗೆ ಮೇನ್ ಫ್ಯಾಬ್ರಿಕ್ ಏನಾದರೂ ದಪ್ಪ ಇದೆ ಅಂದರೆ ಇದ್ರ ಮೇಲೆ ಕ್ಯಾನ್ವಾಸ್ ಇಟ್ಟು ಹೊಲಿದು ಬಿಟ್ಟು ಸಹಿತ ಹಾಕ್ಬೋದು. ನಾನೀಗ ಹಾಗೇನೆ ನಿಮಗೆ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ನೀವು ಈ ರೀತಿ ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಎಷ್ಟು ಲೈಕ್ ಬರುತ್ತೋ ಅಷ್ಟು ನಾನು ನಾಳೆ ವಿಡಿಯೋದಲ್ಲಿ ಇದರ ಸ್ಟಿಚ್ಚಿಂಗ್ ತೋರಿಸ್ತೀನಿ. ಯಾರೂ ಸಹ ಇಂಟ್ರೆಸ್ಟ್ ತೋರಿಸಿಲ್ಲ ಅಂತಂದರೆ ನಾನು ಇದರ ಸ್ಟಿಚ್ಚಿಂಗನ್ನು ಮಾಡಲ್ಲ. ಈಗ ನೋಡಿ, ಇದು 4 ಅಂದರೆ ಬ್ಯಾಕ್ ಪಾರ್ಟನ್ನು ಇದು 4 ಕಟ್ ಮಾಡ್ಕೋಬೇಕು ಈ ರೀತಿ, ಆಯಿತಾ? ಹಾಗೆ ಫ್ರಂಟ್ ಪಾರ್ಟು ಸಹ ಈ ರೀತಿ ಕಟ್ ಮಾಡ್ಕೊಳ್ಳಿ. ಪ್ರಿನ್ಸ್ ಕಟ್ಟು ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ ಅಂದ್ಬಿಟ್ಟು ನಾನು ಪ್ರಿನ್ಸ್ ಕಟ್ಟೆ ಕಟ್ ಮಾಡಿರೋದು. ನೆಕ್ಸ್ಟು ಒಂದು ಸ್ವಲ್ಪ ಒಂದು ಕಾಲು ಇಂಚಿಗೆ ನಾವು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ, ಆಗ ನೀಟಾಗಿ ಕೂರುತ್ತೆ ನೋಡಿ. ಇದಕ್ಕೀಗ ಕ್ಯಾನ್ವಾಸ್ ಕೊಡೋದಾದರೆ ನೀವು ಈ ಶೇಪನ್ನು ಕಟ್ ಮಾಡ್ಕೊಂಬಿಡಿ. ಕ್ಯಾನ್ವಾಸ್ ಕೊಡಲ್ಲ ಅಂತ ಅಂದರೆ ನೀವು ಈ ಶೇಪನ್ನು ಕಟ್ ಮಾಡಿಕೊಂಡು ನೆಕ್ಸ್ಟು ನಾನು ಕ್ಯಾನ್ವಾಸು ಈಸಿಯಾಗಿ ಕೊಡೋದು ಹೆಂಗೆ ಅಂತ ಇದೇ ಕಟ್ಟಿಂಗ್ ವಿಡಿಯೋದಲ್ಲೇ ನಾನು ಹೇಳ್ತೀನಿ. ಗಿಟಾರ್ ಶೇಪು ಡಿಸೈನು ಯಾರೆಲ್ಲ ಸ್ಟಿಚ್ ಮಾಡಬೇಕು ಅಂತ ಇದ್ದೀರೋ ಇಲ್ಲಿ ಒಂದು ಈ ರೀತಿ ಸ್ವಲ್ಪ ಒಂದು ಕಾಲು ಇಂಚು ಹೊರಗೆ ತನ್ನಿ. ಮೊನ್ನೆ ನಾವು ಇಷ್ಟೇ ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಕೊಟ್ಟಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಅವರಂತೂ ಮದುವೆ ಮನೆಯವರಂತೂ ಫುಲ್ ಖುಷಿಯಾಗಿದ್ದಾರೆ, ಸಖತ್ ಇಷ್ಟಪಟ್ಟರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇಷ್ಟೇ ಸಾಕು. ಇದಕ್ಕೆ ನಾನೊಂದು ಹೊಸ ಐಡಿಯಾ ಹೇಳ್ತೀನಿ ನಿಮಗೆ. ತುಂಬ ಅಂದರೆ ನಿಮಗೆ ಏನಿರಬೇಕು ಅಂದರೆ ಮೇನ್ ಫ್ಯಾಬ್ರಿಕ್ ಅನ್ನೋದು ಈ ಕ್ಯಾನ್ವಾಸ್ ಪೇಪರು ಕಾಣ್ತಾ ಇರಬಾರ್ದು. ಅಷ್ಟು ಚೆನ್ನಾಗಿತ್ತು ಅಂದರೆ ನೀವು ನಾನಿವತ್ತು ಹೇಳ್ತಿರುವಂತಹ ಆ ರೀತಿ ಕ್ಯಾನ್ವಾಸನ್ನು ಕೊಡ್ಬೋದು. ನೋಡಿ, ಗಿಟಾರ್ ಶೇಪು ಈ ರೀತಿ ಬಂತು, ನೋಡ್ತಾ ಇದ್ದೀರಲ್ವಾ? ನೋಡಿ, ನನಗೆ ಕ್ಯಾನ್ವಾಸ್ ಹಾಕೋಕ್ಕೆ ತುಂಬ ಕಷ್ಟ, ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳೋರು ಈ ರೀತಿಯೂ ಸಹಿತನೂ ನೀವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಕ್ಯಾನ್ವಾಸನ್ನು ನೀವು ಈ ರೀತಿ ಐರನ್ ಬಾಕ್ಸ್ ಇದ್ದರೂ ಸಹಿತ ಐರನ್ ಬಾಕ್ಸಲ್ಲೂ ಸಹಿತ ಸ್ಟಿಫ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಹೀಗೇನೆ ಒಂದು ಸ್ಟಿಚ್ ಮಾಡಿಕೊಂಡು 1 ಇಂಚಿಗೆ ಈ ರೀತಿ ಕ್ಯಾನ್ವಾಸನ್ನು ಕಟ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಬಿಡಿ, ಎಕ್ಸ್ಟ್ರಾ ಕ್ಯಾನ್ವಾಸನ್ನೆಲ್ಲ ಕಟ್ ಮಾಡಿಬಿಡಿ. ಅದೇ ಮೇನ್ ಫ್ಯಾಬ್ರಿಕ್ ತುಂಬ ತೆಳುವಾಗಿತ್ತು ಅಂತಂದರೆ ಇದನ್ನು ನೀವು ಕಟ್ ಮಾಡೋದಕ್ಕೆ ಹೋಗ್ಬಿಡಿ. ಇದನ್ನು ನೀವು ಮಾರ್ಕ್ ಮಾಡಿರ್ತೀರಲ್ಲ, ಅದನ್ನು ನೀವು ಕ್ಯಾನ್ವಾಸ್ ಪೇಪರ್ ಮೇಲೆ ರಫ್ ಮಾಡಿ. ಈ ವಿಡಿಯೋ ಸಹಿತ ನಾನು ಹಾಕಿದ್ದೀನಿ ಫ್ರೆಂಡ್ಸ್, ನೀವು ಚೆಕ್ ಮಾಡ್ಬೋದು. ಲಿಂಕ್ ಬೇಕಿದ್ರೂ ಸಹಿತ ನಾನು ಕೇಳಿ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ನೋಡಿ, ಈ ರೀತಿ ರಫ್ ಮಾಡಿಕೊಂಡು ಕ್ಯಾನ್ವಾಸ್ ಪೇಪರ್ ಮೇಲೆ ಬರ್ಕೊಂಡು ಅದೊಂದು ಮೇರೆ ಒಂದು ಲೈನಿಂಗಿಗೆ ಅಟ್ಯಾಚ್ ಮಾಡಿಕೊಂಡು ನೀವು ಅಟ್ಯಾಚ್ ಮಾಡಬೇಕಾಗತ್ತೆ. ನೀವೇನಾದರೂ ಇದೇ ಥರ ಗಿಟಾರ್ ಡಿಸೈನನ್ನು ಈ ರೀತಿ ಕಟ್ ಮಾಡಿ ಹೊಲಿದ್ಬಿಟ್ಟು ಎಂಬ್ರಾಯ್ಡ್ರಿ ಮಾಡಿಸ್ತೀನಿ ಅಂದರೆ ಕ್ಯಾನ್ವಾಸ್ ಪೇಪರು ಬೇಡ. ಮೇನ್ ಫ್ಯಾಬ್ರಿಕ್ ದಪ್ಪ ಇದ್ದರೆ ನಾನು ಹೇಳಿದ್ನಲ್ಲ ಈ ರೀತಿ ಅಡಿಗಡೆ ಈ ಥರ ಕೊಟ್ಬಿಟ್ಟು ನೀವು ಸ್ಟಿಚ್ ಮಾಡ್ಕೊಬೋದು. ಸ್ಟಿಚ್ ಮಾಡಿ ಹಾಗೆ ಮೇನ್ ಫ್ಯಾಬ್ರಿಕ್ ಮೇಲೆ ಈ ರೀತಿ ಇಟ್ಬಿಟ್ಟು ಹೊಲಿದು ಉಲ್ಟಾ ಮಾಡ್ಬೋದು. ಈ ರೀತಿ ಮಾಡ್ಬೋದು. ಇದು ತುಂಬಾ ಟ್ರೆಂಡಲ್ಲಿ ನಡೀತಿರುವಂತಹ ಡಿಸೈನು. ಎಲ್ಲರೂ ಸಹ ಟ್ರೈ ಮಾಡಿ. ಈ ವಿಡಿಯೋಕ್ಕೆ ಹೆಚ್ಚೆಚ್ಚು ಲೈಕು, ಕಮೆಂಟು ಬಂತು ಅಂದರೆ ನಾಳಿನ ವಿಡಿಯೋದಲ್ಲಿ ನಿಮಗೆ ಒಂದು ಬ್ಲೌಸು ಸ್ಟಿಚಿಂಗ್ ಮಾಡಿ ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟು ಸಹ ಮಾಡಿ. Okay, bye friends.